ಶ್ರೀ ದತ್ತ ಭಾಗವತ. ಶಿವಂ ಶಾಂತಂ ಪ್ರಸನ್ನಂ ಓಂಕಾರಂ ಸಚ್ಚಿತ್ಸುಖ ಕೇವಲಂ ಭಕ್ತಮುಕ್ತಿಪ್ರದಂ ವಂದೇ ದತ್ತಾತ್ರೇಯಂ ಜಗದ್ಗುರುಂ. ಭಾಗ 1, ಆದಿ ಕಾಂಡ, ಶ್ರೀ ದತ್ತ ಮಹಾತ್ಮೆ, ಅಧ್ಯಾಯ 8. ಅರ್ಜುನನ ನಾಶಕ್ಕಾಗಿ ದೇವತೆಗಳ ತಂತ್ರ, ಅದಕ್ಕಾಗಿ ದೇವತೆಗಳಿಗೆ ಮಹಾವಿಷ್ಣುವಿನಿಂದ ಅಭಯವಚನ. ಅತ್ತ ಜಮದಗ್ನಿ ರೇಣುಕೆಯ ಅವತಾರ ಹಾಗೂ ಅವರಿಬ್ಬರ ವಿವಾಹ, ಅವರಿಗೆ ವಸುಮಂತ, ವಸು, ಸುಕ್ಷೀಣ, ವಿಶ್ವಾವಸು ಹಾಗೂ ಪರಶುರಾಮನ ಜನನ. ಮುಂದೆ ಪತಿಯ ಕೋಪಕ್ಕೆ ಬಲಿಯಾದ ರೇಣುಕೆ ಹಾಗೂ ಅವರ ಮಕ್ಕಳು, ಮತ್ತೆ ತಂದೆಯ ವರದಿಂದಾಗಿ ಎಲ್ಲರೂ ಸಜೀವರಾದದ್ದು. ಹಿಂದೊಮ್ಮೆ ಕಾರ್ತವೀರ್ಯಾರ್ಜುನನು ತನ್ನ ರಾಜ್ಯಭಾರವನ್ನು ದತ್ತಗುರುವಿನ ಕೃಪೆಯಿಂದಾಗಿ ಸಂಭ್ರಮದಿಂದ ಸಾಗಿಸುತ್ತಿದ್ದಾಗ ಒಮ್ಮೆ ಅರ್ಜುನನು ತನ್ನ ಗುರುವಾದ ಅತ್ರಿ ಅನಸೂಯಾನಂದನನ ಪ್ರೀತ್ಯರ್ಥವಾಗಿ ಅಶ್ವಮೇಧ ಯಜ್ಞವೊಂದನ್ನು ಆಚರಿಸಲು ಇದರಿಂದಾಗಿ ಸ್ವರ್ಗವನ್ನು ಬಯಸಿ ಈ ಯಜ್ಞವನ್ನು ಮಾಡುತ್ತಿದ್ದನೆಂಬ ತಪ್ಪು ಕಲ್ಪನೆಯಿಂದಾಗಿ ದೇವತೆಗಳು ಅವನ ಅವಸಾನಕ್ಕಾಗಿ ತಂತ್ರವೊಂದನ್ನು ರೂಪಿಸಿ ಅವನು ಯಜ್ಞ ಮಾಡುವ ಸಮಯಕ್ಕೆ ಬ್ರಾಹ್ಮಣ ವೇಷದಲ್ಲಿ ಸೂರ್ಯನನ್ನು ಮಾಹಿಷ್ಮತಿ ನಗರಕ್ಕೆ ಕಳುಹಿಸುವಂತೆ ಮಾಡುವರು. ಯಜ್ಞ ಸಮಯಕ್ಕೆ ರಾಜದರಬಾರಿಗೆ ಆಗಮಿಸಿದ ಬ್ರಾಹ್ಮಣ ವೇಷದ ಸೂರ್ಯನು ಅರ್ಜುನನಿಗೆ ಇದಿರಾಗಲು ಸಾಧು ಬ್ರಾಹ್ಮಣನೆಂದು ಬಗೆದ ಅರ್ಜುನನು ಭಕ್ತಿಯಿಂದ ಅವನಿಗೆ ವಂದಿಸುವನು. ಅಲ್ಲದೆ ಸರಿಯಾಗಿ ಯಜ್ಞದ ಸಮಯಕ್ಕೆ ಬಂದ ಆ ಕಪಟ ಬ್ರಾಹ್ಮಣನನ್ನು ಸತ್ಕರಿಸಿ ನಂತರ ಬಂದ ಕಾರಣವನ್ನು ಕೇಳಲು ಆ ಬ್ರಾಹ್ಮಣನು ರಾಜನನ್ನು ಕುರಿತು, ಅರ್ಜುನ, ನೀನು ಬಹಳ ದಯಾಳು ಹಾಗೂ ಬ್ರಾಹ್ಮಣರೆಂದರೆ ನಿನಗೆ ಅತ್ಯಂತ ಪ್ರಿಯರೆಂಬುದನ್ನು ಅರಿತ ನಾನು ನಿನ್ನಲ್ಲಿ ಒಂದು ಭಿಕ್ಷೆಯನ್ನು ಬೇಡಲು ಬಂದಿದ್ದೇನೆ. ಅದೇನೆಂದರೆ ಸಮಸ್ತ ಭೂಲೋಕದಲ್ಲಿರುವ ಎಲ್ಲ ವೃಕ್ಷಗಳು ನನಗೆ ಸುಟ್ಟು ತಿನ್ನಲು ಕೊಟ್ಟರೆ ಅದರಿಂದ ಭಿಕ್ಷೆಯೆಂದು ಸ್ವೀಕರಿಸಿ ನಾನು ತೃಪ್ತಿ ಹೊಂದುವೆನು. ಇದೊಂದೇ ನನ್ನ ಅಪೇಕ್ಷೆಯೆನ್ನಲು ಏನೊಂದೂ ಆಲೋಚಿಸದೆ ದತ್ತಾತ್ರೇಯನ ಪರಮ ಭಕ್ತನಾದ ಅರ್ಜುನನು ಎಲ್ಲವೂ ದತ್ತನಿಚ್ಛೆ ಎಂದು ಬಗೆದು ಆ ಕಪಟ ಬ್ರಾಹ್ಮಣನಿಗೆ ಆಯಿತೆಂದು ವಚನವೆಯುವನು. ಅಷ್ಟೇ ಏಕೆ, ಸ್ವಲ್ಪವೂ ತಡ ಮಾಡದೆ ಮನದಲ್ಲೊಮ್ಮೆ ದತ್ತಗುರುವರನನ್ನು ನೆನೆದು ಅರ್ಜುನನು ಬಿಲ್ಲಿಗೆ ಅಗ್ನಿಬಾಣವನ್ನು ಹೂಡಿದನು. ಒಂದೊಂದು ಬಾಣಗಳಿಗೆ ಸಹಸ್ರ ಸಹಸ್ರ ಬಾಣಗಳಾಗಿ ಕ್ಷಣಾರ್ಧದಲ್ಲಿಯೇ ಜಗತ್ತಿನ ಸಮಸ್ತ ವೃಕ್ಷಗಳೂ ಸುಟ್ಟು ಹೋಗಲು ಅತ್ತ ಕಪಟ ಬ್ರಾಹ್ಮಣನಾದ ಸೂರ್ಯನು ಅಗ್ನಿರೂಪ ತಾಳಿ ಅವೆಲ್ಲವನ್ನೂ ಭಕ್ಷಿಸಿದನು. ಇದರಿಂದಾಗಿ ಅದೇ ವೇಳೆಗೆ ವಸಿಷ್ಠರ ಆಶ್ರಮದಲ್ಲಿರುವ ಗಿಡಮರಗಳೆಲ್ಲವೂ ಸುಟ್ಟು ಭಸ್ಮವಾಗಲು ಕ್ರೋಧಗೊಂಡ ವಸಿಷ್ಠರು ಅಂತರ್ಜ್ಞಾನದಿಂದ ಬಲ್ಲವರಾಗಿ ಈ ಕೃತ್ಯಕ್ಕೆ ಕಾರಣೀಭೂತನಾದ ಅರ್ಜುನನ ಕುರಿತು, ಅರ್ಜುನ, ಜಮದಗ್ನಿಯ ಪುತ್ರನಿಂದಲೇ ನಿನ್ನ ಹರಣವಾಗಲಿ ಎಂದು ಘೋರ ಶಾಪವೀಯಲು ಸೂರ್ಯನು ಅಲ್ಲಿಂದ ಕಾಲು ಕಿತ್ತನು.
ಹೀಗಿರಲು ಕಾರ್ತವೀರ್ಯಾರ್ಜುನನು ತನ್ನ ಯೋಗ ಬಲದಿಂದ ಮತ್ತೆ ಹಿಂದಿನಂತೆ ವೃಕ್ಷ ಜೀವವನ್ನು ಪುನಃ ಸೃಷ್ಟಿಸಿದನು. ಮತ್ತೊಂದೆಡೆಗೆ ವಸಿಷ್ಠರ ಶಾಪವನ್ನು ತಿಳಿದ ಅರ್ಜುನನು ಉದ್ವಿಗ್ನನಾಗಿ ಇದೆಲ್ಲವೂ ದೇವತೆಗಳ ಕಪಟ ನಾಟಕವೆಂದರಿತು ದೇವತೆಗಳ ಮೇಲೆ ಯುದ್ಧ ಸಾರಿದನು. ಇದರಿಂದಾಗಿ ದೇವತೆಗಳೆಲ್ಲ ಕೂಡಿಕೊಂಡು ಮಹಾವಿಷ್ಣುವಿನಲ್ಲಿಗೆ ಮೊರೆ ಹೋಗುವರು. ಇದೆಲ್ಲವನ್ನೂ ಅರಿತ ವಿಷ್ಣುವು ದೇವತೆಗಳನ್ನು ಕುರಿತು, ದೇವದೇವತೆಗಳಿರ, ನಿಜಕ್ಕೂ ಅರ್ಜುನನು ನನ್ನ ಭಕ್ತನೇ ಆಗಿರುವನು. ಆದರೆ ದೈವಾನುಲೀಲೆಯಂತೆ ಅವನು ಮುಂದೆ ನನ್ನಲ್ಲೇ ಐಕ್ಯನಾಗುವವನಾಗಿದ್ದಾನೆ. ಅದಕ್ಕಾಗಿ ಸುರರಿ, ಜಮದಗ್ನಿ ರೇಣುಕೆಯರಲ್ಲಿ ನಾನೇ ಪರಶುರಾಮನೆಂಬ ಹೆಸರಿನಲ್ಲಿ ಅವತಾರ ತಾಳುವೆನು. ನಂತರ ಕಾರಣ ಮಾತ್ರ ಯುದ್ಧ ನಡೆಯಲು ಯುದ್ಧದಲ್ಲಿ ಅರ್ಜುನನ ಸಂಹಾರವಾಗುವುದು. ಆಗ ಅವನಿಗೆ ನನ್ನ ಸಾನ್ನಿಧ್ಯ ಸುಖವನ್ನು ಅನುಗ್ರಹಿಸುವೆನು. ಈಗ ನೀವೆಲ್ಲ ನಿಶ್ಚಿಂತರಾಗಿರಿ ಎಂದು ಅಭಯ ವಚನವನ್ನು ನೀಡಲು ದೇವತೆಗಳೆಲ್ಲರೂ ತಮ್ಮ ತಮ್ಮ ಸ್ಥಾನಕ್ಕೆ ತೆರಳಿದರು. ಅತ್ತ ಭಕ್ತ ರಕ್ಷಕನಾದ ದತ್ತಾತ್ರೇಯನು ಭಕ್ತನಾದ ಅರ್ಜುನನನ್ನು ಪ್ರೀತಿಯಿಂದ ನಿರಂತರವಾಗಿಯೂ ಪರಿಪಾಲಿಸುತ್ತಿರಲು ಒಂದು ದಿನ ಅರ್ಜುನನೇ ಗುರುವರನಲ್ಲಿಗೆ ಬಂದು ಭಕ್ತಿಯಿಂದ ದತ್ತಾತ್ರೇಯನ ಪಾದಕ್ಕೆರಗಿ ಕೈಮುಗಿದುಕೊಂಡು ಅತ್ರಿನಂದನನನ್ನು ಕುರಿತು, ಆತ್ಮಬಂಧುವಾದ ಗುರುವರನೇ, ನನಗೆ ಮರಣವುಂಟಾದರೆ ಅದು ನಿನ್ನ ಕೈಯಿಂದಲೇ ಆಗಬೇಕು. ಅಲ್ಲದೆ ಈ ಕ್ಷತ್ರಿಯನ ದೇಹವು ಶ್ರೇಷ್ಠವಾದುದೆಂದು ಹೇಳುವರು. ಈ ಶರೀರವು ರಣರಂಗದಲ್ಲೇ ನೆಲಕ್ಕುರುಳಬೇಕು. ಹೇ ಗುರುದೇವ, ಈ ನನ್ನ ಮಾತು ನೆರವೇರಿಸಿಕೊಡಬೇಕು. ಸರ್ವ ಸಮರ್ಥನಾದ ನಿನ್ನ ಹೊರತಾಗಿ ಈ ಅರ್ಜುನನನ್ನು ಸಂಹರಿಸುವವರು ಈ ಭೂಮಂಡಲದಲ್ಲಿ ಯಾರೂ ಇಲ್ಲವೆಂಬುದು ನಿನಗೆ ತಿಳಿದ ಮಾತಾಗಿದೆ. ನನ್ನ ಸಂಹಾರವು ನಿನ್ನ ಕೈಯಿಂದಾದರೆ ನಾನು ಧನ್ಯನಾಗುವೆ. ಇದಿಷ್ಟು ನನ್ನ ಮಾತು, ನೆರವೇರಿಸಿಕೊಡು ಎಂದೆನಲು ಗುರುವರನು ಕಕ್ಕಾವಿಕ್ಕಿಯಾಗಿ, ಹೇ ಅರ್ಜುನ, ನಾನು ನಿನ್ನನ್ನು ರಕ್ಷಿಸುವವನೇ ಹೊರತು ಕೊಲ್ಲುವವನಲ್ಲ ಎಂದೆನಲು ಮತ್ತೆ ಕಾರ್ತವೀರ್ಯಾರ್ಜುನನು, ಗುರುನಾಥ, ನೀನಾದರೂ ನನ್ನನ್ನು ಸಂಹರಿಸಲು ನಿರಾಕರಿಸಿದರೆ ನನಗೆ ಶಾಪ ನೀಡಿದ ವಸಿಷ್ಠನಿಂದಾದರೂ ನನಗೆ ಮರಣ ಒದಗಲಿ ಎಂದು ಪ್ರಾರ್ಥಿಸಲು ದತ್ತನು ಅದಕ್ಕೆ ಸಮ್ಮತಿಸುವನು. ಹೀಗಿರಲು ಮುಂದೆ ಕನ್ಯಾಕುಬ್ಜ ದೇಶದ ಗಾದಿರಾಜನ ಮಗಳಾದ ಸತ್ಯವತಿಯನ್ನು ಭೃಗು ಋಷಿಯ ಮಗನು ಮಹಾತಪಸ್ವಿಯೂ ಆದ ರುಚಿಕನಿಗೆ ಕನ್ಯಾದಾನ ಮಾಡಿ ಮದುವೆಯಾಗುತ್ತದೆ. ಮುಂದೆ ಅವರಿಗೆ ಜನಿಸಿದ ಮಗನೇ ಜಮದಗ್ನಿಯು. ಅವನು ಸಾಕ್ಷಾತ್ ಶಿವನಾವತಾರಿಯಾಗಿರುತ್ತಾನೆ. ಮತ್ತೊಂದೆಡೆಗೆ ಪಾರ್ವತೀ ದೇವಿಯು ರೇಣುಕರಾಜನ ಮಗಳಾಗಿ ರೇಣುಕೆ ಎಂಬ ಹೆಸರಿನಿಂದ ಜನಿಸಲು ಮುಂದೆ ಜಮದಗ್ನಿ ರೇಣುಕೆಯನ್ನು ವಿವಾಹವಾಗುತ್ತಾನೆ. ಹೀಗೆ ಸಾಕ್ಷಾತ್ ಪಾರ್ವತಿಯ ಅವತಾರಿಯಾದ ರೇಣುಕೆಯು ಪತಿಭಕ್ತಿಯಲ್ಲಿ ನಿರತಳಾಗಲು ಅವರಿಗೆ 4 ಜನ ಗಂಡು ಮಕ್ಕಳು ಜನಿಸುವರು. ಅವರುಗಳೆಂದರೆ ವಸುಮಂತ, ವಸು, ಸುಕ್ಷೀಣ ಮತ್ತು ವಿಶ್ವಾವಸು ಇವರೆಲ್ಲರೂ ಧರ್ಮಶೀಲರೂ ಹಾಗೂ ವೇದಪಾರಂಗತರಾಗಿದ್ದರು. ಕೊನೆಗೆ ಜನಿಸಿದ ಐದನೇ ಮಗನೇ ಸಾಕ್ಷಾತ್ ವಿಷ್ಣು ಅವತಾರಿಯಾದ ಭಾರ್ಗವರಾಮನು. ಅವನೇ ಮುಂದೆ ಪರಶುರಾಮನೆಂದು ಲೋಕವಿಖ್ಯಾತಿಯಾಗುವನು. ಭೃಗು ಋಷಿಯ ವಚನದಂತೆ ವೈಶಾಖ ಶುದ್ಧ ತದಿಗೆಯ ಸಿಂಹಲಗ್ನ ಮಧ್ಯಾಹ್ನದ ಸಮಯದಲ್ಲಿ ರೇಣುಕೆಯ ಗರ್ಭದಿಂದ ಪರಶುರಾಮನು ಕ್ಷತ್ರಿಯನಾಗಿ ಅವತರಿಸುವನು. ಹೀಗಾಗಿ ಆ ಭಾರ್ಗವನ ಕೈಯಲ್ಲಿ ಪರಶು ಧರಿಸಿ ಕ್ಷತ್ರಿಯತನದಿಂದ ಪ್ರಸಿದ್ಧಿಯನ್ನು ಪಡೆಯುವನು. ಮುಂದೆ ತಂದೆಯ ಆಜ್ಞೆಯಂತೆ ಘೋರ ತಪಸ್ಸನ್ನಾಚರಿಸಿ ವಿವೇಕ, ವೈರಾಗ್ಯ, ಸತ್ಯಸಂಧತೆಯಿಂದ ಆಶ್ರಮದಲ್ಲಿ ಮುಂದೆ ತಾಯಿಯ ಸೇವೆಯಲ್ಲಿ ಪರಶುರಾಮನು ಕಾಲ ಕಳೆಯುತ್ತಿದ್ದನು. ಹೀಗೆಯೇ ದಿನ ಕಳೆಯಲು ಒಂದು ದಿನ ಮಹಾಸತಿ ರೇಣುಕೆಯು ತಾನೋರ್ವಳೆ ನದಿಯ ಸ್ನಾನಕ್ಕಾಗಿ ಹೋಗಲು ಅಲ್ಲಿಗೆ ಜಲಕ್ರೀಡೆಗೆಂದು ಬಂದ ಗಂಧರ್ವರಾಜನು ಸ್ತ್ರೀಯರೊಂದಿಗೆ ಕ್ರೀಡಿಸುತ್ತಿದ್ದುದನ್ನು ನೋಡಿದ ರೇಣುಕೆಯು ಕ್ಷಣಕಾಲ ಚಿತ್ತ ಚಾಂಚಲ್ಯಳಾಗುತ್ತಾಳೆ. ಎಂದೆಂದಿಗೂ ಮಹಾಪತಿವ್ರತೆಯಾದರೂ ದೈವಲೀಲೆ ಎಂಬಂತೆ ಕ್ಷಣಚಿತ್ತ ಚಾಂಚಲ್ಯದಿಂದಾಗಿ ರೇಣುಕೆಯ ಪಾತಿವ್ರತ್ಯಕ್ಕೆ ವ್ಯತ್ಯಯ ಉಂಟಾಗಿ ಎಂದಿನಂತೆ ಸ್ನಾನಗೈದು ತನ್ನ ವಸ್ತ್ರದಲ್ಲಿಯೇ ನೀರು ತರಲು ಆ ನೀರು ಒಂದು ಸೋರಿ ಹೋಗುತ್ತದೆ. ನಂತರ ಆಕೆ ತನ್ನ ದುರ್ದಶೆಯನ್ನು ಹಳಿದುಕೊಳ್ಳುತ್ತಾ ಆಶ್ರಮಕ್ಕೆ ಬರಲು ಆಶ್ರಮದ ದ್ವಾರದಲ್ಲಿಯೇ ನಿಂತ ಜಮದಗ್ನಿಯು ತನ್ನ ಅಂತರ್ಜ್ಞಾನದಿಂದ ಎಲ್ಲವನ್ನೂ ಬಲ್ಲವನಾಗಿ ಸತಿ ರೇಣುಕೆಯ ಮೇಲೆ ಕಿಡಿಕಾರುತ್ತಾನೆ. ಇತ್ತ ರೇಣುಕೆಯು ಗಡಗಡನೆ ನಡುಗುತ್ತಾಳೆ. ಕ್ಷಣ ಬುದ್ಧಿ ಚಾಂಚಲ್ಯದ ತಪ್ಪಿಗಾಗಿ ಜಮದಗ್ನಿಯಲ್ಲಿ ಪರಿಪರಿಯಾಗಿ ಕ್ಷಮೆಯಾಚಿಸುತ್ತಾಳೆ. ಅತ್ತ ಸಿಟ್ಟು ತಲೆಗೇರಿದ ಜಮದಗ್ನಿಗೆ ರೇಣುಕೆಯ ಯಾವ ಮಾತುಗಳೂ ಕೇಳಿಸದಾಗಲೂ ತನ್ನ ಮೊದಲ ಮಗನಾದ ವಸುಮಂತನನ್ನು ಕರೆದು ತಾಯಿಯ ಶಿರಚ್ಛೇದನ ಮಾಡಲು ಕಠೋರವಾದ ಆಜ್ಞೆಯನ್ನು ಮಾಡುವನು. ಆಗ ಪ್ರಥಮ ಸುಪುತ್ರನಾದ ವಸುಮಂತನು ತಂದೆಗೆ ವಂದಿಸುತ್ತಾ, ಹೇ ತಂದೆಯೇ, ಕೋಪವನ್ನು ಬಿಟ್ಟು ಶಾಂತನಾಗು. ನ ಮಾತೃ ಪರದೈವತಂ ಎನ್ನುವ ಹಾಗೆ ತಾಯಿಗಿಂತ ಹೆಚ್ಚಿನ ದೈವತ್ವವು ಮೂರು ಲೋಕದಲ್ಲಿಲ್ಲ ಎನ್ನುವ ಶಾಸ್ತ್ರೋಕ್ತಿಯಂತೆ ತಾಯಿಯು ದೈವ ಸ್ವರೂಪಳು. ತಾಯಿಯು ಸಾಮಾನ್ಯವಾಗಿ ತೋರಿದರೂ ಜಗನ್ಮಾತೆಯಾಗಿ 9 ತಿಂಗಳು ಒಡಿಲಲ್ಲಿ ಹೊತ್ತು ನಮ್ಮನ್ನು ಈ ಭುವಿಗೆ ಸಮರ್ಪಿಸುವ ಆಕೆಯ ಹಿರಿತನ ಹಿರಿದಾದದ್ದೇ ಆಗಿದೆ. ತನ್ನ ಮಕ್ಕಳು ಉತ್ತಮರಾಗಬೇಕು, ಪರೋಪಕಾರಿಯಾಗಬೇಕು, ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕು ಎಂಬ ಉತ್ಕಟೇಚ್ಛೆಯು ತಾಯಿಯಲ್ಲಿರುವುದು. ಆಕೆ ತನ್ನ ಮಕ್ಕಳ ಏಳಿಗೆಯನ್ನು ಕಂಡು ಆನಂದಿಸುವಳು. ನಿಜವಾಗಿಯೂ ತಾಯಿಯೇ ಜೀವಿಗೆ ಮೊದಲಕ್ಷರವನ್ನು ಕಲಿಸುವಳು. ಅಷ್ಟೇ ಅಲ್ಲದೆ ಆಕೆಯೇ ಮಗುವಿಗೆ ಮೊದಲ ಗುರುವಾಗಿ ನಿಲ್ಲುವಳು. ಗುರು ಹಿರಿಯರಲ್ಲಿ ವಿನಯ, ವಿಧೇಯತೆ, ದೇವರುಗಳಲ್ಲಿ ಭಕ್ತಿ ಭಾವನೆ, ಕಷ್ಟ ಕೋಟಲೆಗಳಲ್ಲಿ ಕಷ್ಟ ಸಹಿಷ್ಣುತೆ ಮುಂತಾದ ಸರ್ವೋಚ್ಚ ಗುಣಪಾಠಗಳನ್ನು ತಾಯಿಯೇ ಹೇಳಿಕೊಡುವಳು. ಮನಸ್ಸಿನ ಶುದ್ಧತೆ, ದೇಹದ ಶುದ್ಧತೆಗಳ ಕುರಿತಾಗಿ ಮೊದಲ ಪಾಠವನ್ನು ಮಾಡುವವಳು ತಾಯಿಯೇ. ಮಕ್ಕಳೆದುರಿನಲ್ಲಿ ತಾಯಿಯು ನಿರಾಭಿಮಾನದ ದ್ಯೋತಕ. ಮಕ್ಕಳು ತನ್ನನ್ನು ದಡ್ಡ, ಅಜ್ಞಾನಿ ಎಂದೆಲ್ಲ ಕರೆದರೂ ಅದನ್ನು ಸಂತೋಷವಾಗಿ ಸ್ವೀಕರಿಸುವವಳು ತಾಯಿಯೇ. ಮಕ್ಕಳ ಮನಸ್ಸನ್ನು ತನ್ನ ವಾತ್ಸಲ್ಯದಿಂದ ಸಂತೈಸುವವಳು ತಾಯಿ. ಆಕೆಯೇ ಮಹಾತಾಯಿ. ಹೇ ತಂದೆಯೇ, ತನ್ನನ್ನು ದೈವಿ ಸ್ವರೂಪಳೆಂದು ತಿಳಿದು ನನಗೆ ನಿತ್ಯ ವಂದಿಸಬೇಕು ಎಂಬ ವಿಚಾರವು ತಾಯಿಯಲ್ಲಿರಲಾರದು. ಅಜ್ಞಾನಿಯಂತೆ ಇದ್ದುಕೊಂಡು ಅಪಾರ ಮಮತೆ ಪ್ರೀತಿಯನ್ನು ಮಕ್ಕಳ ಬದುಕಿಗೆ ಧಾರೆ ಎರೆಯುವವಳು ತಾಯಿಯೇ ಅಲ್ಲವೇ? ತಾಯಿಯ ಸಾಮೀಪ್ಯವೇ ಒಂದು ದೊಡ್ಡ ಸತ್ಸಂಗ. ತಾಯಿಯ ಹೃದಯದಲ್ಲಿ ನಿಷ್ಕಲ್ಮಶವಾದ ನಿಷ್ಕಾಮ ಪ್ರೇಮವಿದೆ. ಮಕ್ಕಳಲ್ಲಿರುವ ಮಾತೃಪ್ರೇಮಕ್ಕಿಂತಲೂ ತಾಯಿಯಲ್ಲಿರುವ ಪುತ್ರ ಪ್ರೇಮವು ಅಧಿಕವಾಗಿರುವುದು. ತಾಯಿಯ ನಿರ್ಮಲ ಮನಸ್ಸನ್ನು ನೋಯಿಸಲು ಮಕ್ಕಳು ಮುಂದಾಗಬಹುದು. ಆದರೆ ಮಕ್ಕಳ ಮನಸ್ಸನ್ನು ನೋಯಿಸುವ ಉದ್ದೇಶವು ಯಾವ ತಾಯಿಗೂ ಇರದು. ಆಕೆಯಲ್ಲಿ ಪ್ರತಿಷ್ಠೆಯ ಸ್ವಭಾವವಿಲ್ಲ, ಗಾಂಭೀರ್ಯದ ನಟನೆಯಿಲ್ಲ. ಮಕ್ಕಳಿಗಾಗಿ ಎಂತಹ ಕಷ್ಟಗಳನ್ನು ಸಹಿಸುವವಳು ತಾಯಿ. ಪ್ರತಿಕೂಲ ಪರಿಸ್ಥಿತಿಯಲ್ಲಿ ತಾಯಿಯು ತಾನು ಉಪವಾಸವಿದ್ದು ಮಕ್ಕಳನ್ನು ಸಂತೃಪ್ತರಾಗಿರುವಂತೆ ಮಾಡುವ ತ್ಯಾಗಮಯಿಯು. ಮಕ್ಕಳ ವಿದ್ಯೆಯನ್ನು, ಬುದ್ಧಿ ಚಾತುರ್ಯವನ್ನು ಬೆನ್ನು ತಟ್ಟಿ ಪ್ರೋತ್ಸಾಹಿಸುವವಳೇ ತಾಯಿ. ತಾಯಿ ನುಡಿದ ಸರ್ವ ವಸ್ತು ಪದಾರ್ಥಗಳಲ್ಲಿಯೂ ಆಕೆಯ ಅಮರ ಪ್ರೇಮವೇ ತುಂಬಿರುವುದು. ತಾಯಿಯ ಮಾತು ಮಕ್ಕಳಿಗೆ ವೇದವಚನವಾಗಿರುವುದು. ತಾಯಿಯು ಗುರುಸ್ವರೂಪಳು, ಭಕ್ತಿ ಸ್ವರೂಪಳೂ ಆಗಿರುವಳು. ಯಾರನ್ನು ಮರೆತರೂ ತಾಯಿಯನ್ನು ಮಾತ್ರ ಮರೆಯಲು ಸಾಧ್ಯವಾಗಲಾರದು. ಸರ್ವ ಬಂಧನರಹಿತವಾದ ಜ್ಞಾನಿಗಳು ತಾಯಿಯ ಋಣವನ್ನು ತೀರಿಸಲು ಸಾಧ್ಯವಿಲ್ಲವೆಂದು ಹೇಳುವರು. ತಾಯಿ ತಾಯಿಯೇ, ಆ ಸ್ಥಾನವನ್ನು ತುಂಬುವವರು ಯಾರೂ ಇರಲಾರರು. ಕೇವಲ ದೇಹಕ್ಕೆ ಮಾತ್ರ ಕಾರಣಗಳು ಎಂಬುದು ಮೌಢ್ಯವಾದ ಮಾತಾಗಿರುವುದು. ಆಕೆಯು ಮಕ್ಕಳಿಗೆ ಉತ್ತಮ ಮತಿ ನೀಡುವವಳು, ಸಂಸ್ಕಾರ ಕೊಡುವವಳು, ನಯ ವಿನಯ ವಿಧೇಯತೆಗಳನ್ನು ಕಲಿಸುವವಳು ಅಲ್ಲದೆ ಮೃದು ಮಧುರ ಮಾತುಗಳನ್ನು ಹೇಳಿಕೊಡುವವಳು. ದೇವರ ಕುರಿತಾದ ನೀತಿ ಪಾಠಗಳನ್ನು ಹೇಳುವವಳು ತಾಯಿ. ತಾಯಿ ಸರಳ, ತಾಯಿ ವಿರಳ, ತಾಯಿ ನಿರ್ಮಲ, ತಾಯಿ ಸೋಜ್ವಲ ಎನ್ನುವ ತಾಯಿಯ ಮಹತಿಯನ್ನು ಕುರಿತು ವಸುಮಂತನು ತನ್ನ ತಂದೆಗೆ ಅರುಹಿದನು. ಮತ್ತೆ ಮುಂದುವರಿದು, ಹೇ ತಂದೆಯೇ, ಇಂಥ ಪವಿತ್ರವಾದ ತಾಯಿಯನ್ನು ವಧಿಸಿ ನಾನು ನರಕವಾಸಿಯಾಗಲಾರೆನು ಎಂದು ನುಡಿದನು. ಇಂತು ಮಗನ ಮಾತನ್ನು ಕೇಳಿದ ಜಮದಗ್ನಿಯು ಮತ್ತಷ್ಟು ಕೋಪೋದ್ರಿಕ್ತನಾಗಿ ತಂದೆಯ ಮಾತನ್ನು ಧಿಕ್ಕರಿಸಿದ ಮಗನು ಇವನು ಮಗನಲ್ಲ, ಇಂಥವರು ಲೋಕದಲ್ಲಿ ಬದುಕಲೇಬಾರದು ಎಂದು ತನ್ನ ಸಿಟ್ಟಿನ ಭರದಲ್ಲಿ ಮಗನನ್ನೇ ಕುರಿತು ನೀನು ಸುಟ್ಟು ಬೂದಿಯಾಗು ಎಂದು ಘೋರವಾದ ಶಾಪವೀಯಲು ತತ್ಕ್ಷಣದಲ್ಲೇ ವಸುಮಂತನು ಸುಟ್ಟು ಬೂದಿಯಾಗುವನು. ನಂತರ ತನ್ನ ಎರಡನೇ, ಮೂರನೆಯ ಹಾಗೂ ನಾಲ್ಕನೆಯ ಮಕ್ಕಳನ್ನು ಕರೆದು ತಾಯಿಯ ಶಿರಚ್ಛೇದನ ಮಾಡಲು ಆಜ್ಞೆ ಮಾಡಲಾಗಿ ಎಲ್ಲರೂ ತಂದೆಯ ಆಜ್ಞೆಯನ್ನು ತಿರಸ್ಕರಿಸಲು ಎಲ್ಲರೂ ತಂದೆಯ ಶಾಪದಿಂದಾಗಿ ಸುಟ್ಟು ಬೂದಿಯಾಗುವರು. ಅಷ್ಟರಲ್ಲಿ ಜಮದಗ್ನಿಗೆ ಅತ್ಯಂತ ಪ್ರಿಯನಾದ ಐದನೇ ಮಗ ಪರಶುರಾಮನು ಕಾಡಿನಿಂದ ಆಶ್ರಮಕ್ಕೆ ಬರಲು ಅತ್ತ ಸುಟ್ಟು ಬೂದಿಯಾಗಿ ಬಿದ್ದಿರುವ ತನ್ನ ಅಣ್ಣಂದಿರ ಸ್ಥಿತಿಯನ್ನೂ ಅಲ್ಲದೆ ಎದುರಿಗೆ ಕೋಪೋದ್ರಿಕ್ತನಾದ ತಂದೆಯ ಸ್ಥಿತಿಯನ್ನು ನೋಡ ನೋಡುವಷ್ಟರಲ್ಲಿ ಜಮದಗ್ನಿಯು ಪರಶುರಾಮನನ್ನು ಕುರಿತು, ಮಗನೇ, ನಿನ್ನ ಕೊಡಲಿಯಿಂದ ನಿನ್ನ ತಾಯಿಯ ಕುತ್ತಿಗೆಯನ್ನು ಕತ್ತರಿಸು, ಇದು ನನ್ನ ಕಠೋರವಾದ ಆಜ್ಞೆ ಎಂದು ಹೇಳುತ್ತಿದ್ದಂತೆ ಪರಶುರಾಮನು ತನ್ನ ಕೊಡಲಿಯಿಂದ ತಾಯಿಯ ಶಿರಚ್ಛೇದನ ಮಾಡುವನು. ಅತ್ತ ಸಂತಸಗೊಂಡ ಜಮದಗ್ನಿಯು ಮಗನನ್ನು ಕುರಿತು, ಏನು ವರಬೇಕು ಕೇಳಿಕೋ ಎಂದನು ಹರುಷದಲ್ಲಿ. ಆಗ ಮಗನು ತಂದೆಯನ್ನು ಕುರಿತು, ಹೇ ತಂದೆಯೇ, ಸತ್ತ ನನ್ನ ತಾಯಿಯು ಜೀವಂತವಾಗಲಿ ಹಾಗೂ ನನ್ನೆಲ್ಲ ಸಹೋದರರು ದಹನದಿಂದೇಳಲಿ ಎಂದೆನಲು ತಂದೆಯು ಭಲೇ ಮಗನೇ, ತಥಾಸ್ತು ಎಂದನು ಹರುಷದಲ್ಲಿ. ಆಗ ಎಲ್ಲರೂ ಸಜೀವರಾಗಿ ತಂದೆಯ ಪಾದಕ್ಕೆರಗಿ ಕುಟುಂಬ ಸಹಿತವಾಗಿ ಬಹುಕಾಲವು ಸುಖದಿಂದ ಬಾಳುವರು. ಮುಂದೆ ಪರಶುರಾಮನು ಪರಶುಧರನಾಗಿ ಮೂರು ಲೋಕದಲ್ಲಿಯೂ ಖ್ಯಾತಿ ಹೊಂದುವನು. ಅಷ್ಟೇ ಅಲ್ಲದೆ ಪರಶುರಾಮನಿಂದಲೇ ಕಾರ್ತವೀರ್ಯನ ವಧೆಯಾಗುವ ರೋಚಕ ಕಥೆಯನ್ನು ಮುಂದಿನ ಅಧ್ಯಾಯದಲ್ಲಿ ಜಿಜ್ಞಾಸುಗಳು ಆಲಿಸಿರಿ ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಜೈ ಗುರುದೇವ ದತ್ತ.